అడుగుల శబ్దంగా కదిలే యుద్ధం, నిరుపేదల కైతనో నిలువుట.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ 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 ಭೀಮ್.
జన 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 జనకర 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 సోదరా, జనసేన పిలుస్తోంది జనగళమై కదలిరా.
గాండ్రించింది చల్ ఎత్తి పిడికిలి, పగోడు పర్రారయ్యద పవనన్నోలికిడి. రాష్ట్రాన్ని చేసినారు నిలువెత్తు దోపిడి, దమ్ముంటే కాసుకొండిర జనసేన తాకిడి. రైతన్నల కన్నీళ్లు కూలన్నల కష్టాలు చూడగ ఎరుపెక్కినైరా.
ಏನ್ ಇವತ್ತೊಂದ್ ದಿವಸ ನಾವು ಈ ಸ ಸತ್ಯಾಗ್ರಹನ ಮಾಡ್ಕೊಂಡು ಒಂದು ಏಳನೇ ದಿನದಿಂದ ನಾವು ಕಂಟಿನ್ಯೂ ಜೊತೆಲಿದ್ದೀವಿ. ನಿನ್ನೆ ಕೂಡ ಬಂದು ಏನು ದಲಿತ ಸಂಘರ್ಷ ಮತ್ತು ರೈತ ಮಿತ್ರ ಒಂದು ಹೋರಾಟವನ್ನು ನಾವು ನಿಮ್ ಜೊತೆಲಿ ಇರ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ವಿ. ಆ ಮಾತು ಪ್ರಕಾರ ಏನ್ ನಮ್ಮ ಮುಳಬಾಗಿಲು ತಾಲೂಕಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಲಾರ್ಪಣೆ ಮಾಡಿ ಇಲ್ಲಿಗೆ ಬಂದು ಇವತ್ತು ಇವ್ರಿಗೆ ಮೀಟ್ ಆಗಿದ್ದೀವಿ. ನಾನು ನಿನ್ನೆ ಇಂದ ನಾನು ಒಂದು ಸರ್ವೆ ಮಾಡಿದ್ದೀನಿ. ಮೂವತ್ತು ಪಂಚಾಯತ್ ಹಗರಣ ಆಗಿದೆ ಅನ್ನೋದು ನಿಜಾಂಶನೇ. ಅದು ಸುಳ್ಳು ಅಂತ ಹೇಳ್ಬಿಟ್ಟು ಒಂದೊಬ್ರು ಹೇಳ್ತಾರೆ, ಒಬ್ಬೊಬ್ರು ಸುಮ್ನೆ ಏನೋ ಬಂದು ಅವ್ರವ್ರ ಅವಶ್ಯಕತೆಗೆ ಒಂದು ಸಂಘಟನೆ ಮಾಡ್ಕೊಂಡು ದುಡ್ಡುಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದಾರೆ. ಇಲ್ಲಿ ಅವ್ರು ಹೇಳಿದ್ದೆಲ್ಲ ಅವ್ರು ಹೇಳಿದ್ದು ಒಪ್ಪಿಗೆ ಆದ್ರೆ ನಮ್ಮ ಮೇಲೆ ಕೇಸ್ ಹಾಕಕ್ಕೂ ನಾವು ಹಿಂದೆ ಜರಿಯಲ್ಲ. ಮತ್ತೆ ಇದಕ್ಕೊಂದು ಹೇಳ್ತೀನಿ, ಇದೊಂದು ಚಿಕ್ಕ ಒಂದು ಒಂದು ರೂಪಾಯಿ ಕೆಲಸದ ಒಂದು ರೂಪಾಯಿ ಅಷ್ಟು ದುಡ್ಡು ತಿಂದೆ ಒಂದ ಇದ್ರಲ್ಲೇ ನೂರು ಕೋಟಿ ಹಗರಣ ಮಾಡಿದ್ದಾರೆ. ಇದ್ರ ಬಿಟ್ಟು ಇದನ್ನ ತೆಗೆದು ಬಿಟ್ಟು ಇನ್ನ ಸುಮಾರು ಮಾಡಿದ್ದಾರೆ. ಇವತ್ತು ಇದೊಂದು ಸ್ಟಾರ್ಟ್ ಆಗಿದೆ. ಇದೇನ ಪರಿಗಣಿಸಿಲ್ಲ ಅಂದ್ರೆ ಸರ್ಕಾರಕ್ಕೆ ಆಗಿರ್ಬೋದು, ಇಲ್ಲಿರೋ ಅಧಿಕಾರಿಗಳಿಗೆ ಆಗಿರ್ಬೋದು, ಇದು ಸಂಬಂಧಪಟ್ಟ ಯಾರೇ ಆಗಿರ್ಬೋದು, ಇನ್ನ ಸುಮಾರು ಬೇರೆ ಬೇರೆ ತರ ಎಲ್ಲ ಹೋರಾಟಗಳು ಸ್ಟಾರ್ಟ್ ಆಗತ್ತೆ. ಇದಕ್ಕೆ ಜನಸೇನಾ ಯಾವತ್ತೂ ಸಪೋರ್ಟ್ ಆಗಿರ್ತೀವಿ ಅಂತ ನಾವು ಮಾತು ಕೊಟ್ಟಿದ್ದೀವಿ. ಏನೇ ಆಗ್ಲಿ, ಯಾರು ಏನೇ ಹೇಳಿದ್ರೆ ನಾವು ಒಗ್ಗಟ್ಟಾಗಿರ್ತೀವಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಜನಸೇನಾ, ಜೈ ಜನಸೇನಾ,
ಜೈ ಜನಸೇನಾ,
ಜೈ ಜನಸೇನ,
ಜೈ ಜೈ ಜನಸೇನಾ, ಜೈ ಜೈ ಜನಸೇನಾ, ಜೈ ಜೈ ಜನಸೇನಾ.
ಜೈ ಜನಸೇನ, ಜೈ ಜನಸೇನ.